ನಮಸ್ಕಾರ ವೀಕ್ಷಕರೇ, janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಐನೂರು ಮೇಲೆ ಅವಣ್ಣ ಅದೇ ಕೊಟ್ಟೆ ಇಲ್ಲ ದುಡ್ಡೇ ಐನೂರು ರೂಪಾಯಿ. ಒಂದು ನೂರು ರೂಪಾಯಿ ಕೊಟ್ಟು ಫೋನ್ ಚಾರ್ಜ್ ಫೋನಲ್ಲಿ ಕೊಡ್ತಾರ.
ಈ ಕಡೆ ಬವ್ವ.
ಧರಣಿ ಮಜ್ಜಿಗೆ ಕುಡಿತೀಯಾ?
ಮಜ್ಜಿಗೆ ಕುಡಿತೀಯಮ್ಮ?
ಜೀವನ ಊಟ ಮಾಡ್ರೆ
ಈಗ ಹಿಂಗಲ್ಲ ಭಯ್ಯ.
ಮಹೇಶ್ ತಗೊಂಡ್ಯಾ?
ಹೋಗಿ ಅಲ್ಲಿ ತಕೊ.
ತಟ್ಟೆ ಇದೆ.
ತಟ್ಟೆ ಅಲ್ಲೇ ಇದೆ. ತಟ್ಟೆ ಆ ಕಡೆನೇ ಇಟ್ಟಿತ್ತು ನೋಡಿ. ಇಲ್ವಲ್ಲಿ?
ಮೊಬೈಲ್ ಮಡಗಬೇಡಿ ಅಂತ ಅಷ್ಟು ಹೇಳ್ತಾ ಇದ್ದೀನಿ ನಾನು.
ಆ ಬಿಡು ಬಿಡು, ಇಲ್ಲಿ ಒಳಗಡೆ ಇಸ್ಕೊಂಡು.
ಹೇಳೋದೊಂದು ಮಾತು. ಹಲೋ.
ಹಾಕೊಂಡವ್ರು.
ಏನು ಅನ್ನೋದೆಲ್ಲ ಆಂದೋಲನ ಅದರೆಲ್ಲ ಬಂದು ಆಂದೋಲನ ನಮ್ದು ಇವತ್ತು, ನಾಳೆ ಇವತ್ತು ಪ್ರೋಗ್ರಾಮ ಬಂದು ಆಂದೋಲನ. ನಾವು ಮುಳ್ಳೂರು ಗ್ರಾಮದಲ್ಲಿ ಶ್ರೀ ಶಂಭುಲಿಂಗೇಶ್ವರ ಆಲದಮ್ಮ ದೇವಸ್ಥಾನದ ವತಿಯಿಂದ ಹದಿನೈದನೇ ವಾರ್ಷಿಕ ಮಹೋತ್ಸವವನ್ನು ನಮ್ಮ ಸೇವಾ ಸಮಿತಿಯಿಂದ ಆಚರಿಸಿದ್ದೇವೆ. ಎಲ್ಲ ರೀತಿಯ ಭಕ್ತಾದಿಗಳು ಸಹಕಾರವನ್ನು ನೀಡಿ ಪ್ರತಿ ವರ್ಷದಂತೆ ಈ ಸಾರಿನೂ ಸಹ ಅದ್ಧೂರಿಯಾಗಿ ಅತ್ಯಂತ ವಿಜೃಂಭಣೆಯಿಂದ ಮಾಡಿದ್ದೇವೆ. ಹಾಗೆ ನಮ್ಮ ಹಿರಿಯರು ಹಾಕಿಕೊಟ್ಟಂತಹ ಸಲಹೆಯ ಮೇರೆಗೆ ನಾವು ಒಂದು ಆಡಳಿತ ಮಂಡಳಿಯನ್ನು ನೇಮಿಸಿಕೊಂಡು ಈ ಆಡಳಿತ ಮಂಡಳಿಯಲ್ಲಿ ಹದಿನೈದು ಜನ ನಾವು ಸದಸ್ಯರಿದ್ದೇವೆ. ನಮ್ಮ ಸದಸ್ಯರೆಲ್ಲರೂ ಒಗ್ಗೂಡಿ ಒಮ್ಮತದಿಂದ ಯಾವುದೇ ಕೆಲಸ ಕಾರ್ಯಗಳನ್ನು ಸಹ ನಾವು ಕೂತು ಒಟ್ಟಾಗಿ ಮಾತನಾಡಿಕೊಂಡು ಯಾವ ಕಾರ್ಯಗಳನ್ನು ಹೇಗೆ ಮಾಡಬೇಕು ಅಂತ ಹೇಳಿ ನಮ್ಮ ಈ ಕಾರ್ಯಕ್ರಮದ ಮುಂಚೆ ಒಂದು ತಿಂಗಳ ಮುಂಚಿತವಾಗಿ ನಾವು ಸಭೆಯನ್ನು ಸೇರಿ ಸಭೆಯಲ್ಲಿ ಚರ್ಚಿಸಿ ಮುಂದಿನ ಕಾರ್ಯಕ್ರಮಗಳನ್ನು ಹೇಗೆ ಮಾಡಬೇಕು ಅಂತ ಹೇಳಿ ನಾವು ಎಲ್ಲ ಕಾರ್ಯಕ್ರಮಗಳನ್ನು ವಿವಿಧ ಹಂತಗಳಲ್ಲಿ ಹಂಚಿಕೊಂಡು ನಾವು ಪ್ರತಿ ವರ್ಷದಂತೆ ಈ ಸತಿಯೂ ಸಹ ಮಾಡಿದ್ದೇವೆ. ಹಾಗೆ ಪ್ರತಿ ವರ್ಷದಂತೆ ಎಲ್ಲ ಮಠಾಧೀಶರುಗಳನ್ನು ಸಹ ಕರೆದು ನಾವು ಅವರಿಗೆ ಏನು ಸನ್ಮಾನವನ್ನು ಮತ್ತು ಕಾಣಿಕೆಯನ್ನು ನೀಡಬೇಕು ಸೇವಾ ಸಮಿತಿಯಿಂದ ನೀಡಿ, ಹಾಗೆ ಸುಮಾರು ಒಂದು ನಾಲ್ಕು ಸಾವಿರ ಜನಕ್ಕೆ ನಾವು ಪ್ರಸಾದ ವ್ಯವಸ್ಥೆಯನ್ನು ಮಾಡಿ ಅದರಂತೆ ಎಲ್ಲರೂ ಭಕ್ತರು ಸಹಕರಿಸಿ ಎಲ್ಲರೂ ಆ ಭಗವಂತನ ಕೃಪೆಗೆ ಪಾತ್ರರಾಗಿದ್ದಾರೆ ಎಂದು ಈ ಸಂದರ್ಭದಲ್ಲಿ ಹೇಳಲಿಚ್ಛಿಸುತ್ತೇನೆ.
ಸರ್, ಇನ್ನೇ ಕೆಲಸ ಇದೆ ಉಳಿದಿದೆ ಏನು ದೇವಸ್ಥಾನದಲ್ಲಿ?
ಈ ಕೆಲಸದ್ದು ಹೇಳಬೇಕು.
ಇಲ್ಲಿ ನಾವು ಈ ದೇವಸ್ಥಾನ ಸ್ಟಾರ್ಟ್ ಮಾಡಿ ಇಪ್ಪತ್ತು ವರ್ಷ ಆಯಿತು. ಇಪ್ಪತ್ತು ವರ್ಷದಲ್ಲಿ ಒಂದು ಕುಂಟೆಯಷ್ಟು ಜಾಗ ಇತ್ತು.
ಈಗ ನಾವು ಓಪನ್ ಮಾಡಬೇಕಾದ್ರೆ ಎರಡು ಸಾವಿರದ ಒಂದರಲ್ಲಿ ಒಂದಷ್ಟು ಜಾಗ ತಗೊಂಡು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಹಂತ ಹಂತವಾಗಿ ಕಾಂಪೌಂಡಿ ಆಗ್ಬೋದು, ಮೇಲ್ಗಡೆ ಛಾವಣಿ ಆಗ್ಬೋದು. ಈಗ ಒಂದು ಅರವತ್ತು ಭಾಗ ಕೆಲಸ ಆಗಿದೆ, ಇನ್ನೊಂದು ನಲವತ್ತು ಭಾಗ ಕೆಲಸ ಇದೆ. ಒಂದು ರಸ್ತೆ ಮಾಡ್ಕೋಬೇಕು, ರಸ್ತೆಗೆ ಎರಡು ಸೈಡು ಕಾಂಕ್ರೀಟ್ ವಾಲ್ ಹಾಕಬೇಕು, ನೆಲ ಹಾಸಿಗೆ ಇಲ್ಲ ಕಾಂಗ್ ಗಾರೆ ಆಗ್ಬೋದು, ಇಲ್ಲ ಟೈಲ್ಸ್ ಆಗ್ಬೋದು. ಇನ್ನೊಂದು ಐವತ್ತು ಲಕ್ಷ ರೂಪಾಯಿ ಕೆಲಸ ಇದೆ. ಹಂತ ಹಂತವಾಗಿ ಮಾಡಿ ಇನ್ನೊಂದು ಎರಡು ವರ್ಷ ಆಗ್ಬೋದು, ಮೂರು ವರ್ಷ ಆಗ್ಬೋದು, ಕಂಪ್ಲೀಟಾಗಿ ಹಂತ ಹಂತವಾಗಿ ಭಕ್ತಾದಿಗಳ ಸಹಕಾರದಿಂದ ಮಾಡ್ಕೋಬೇಕು.
ಹ್ಞೂ ಹ್ಞೂ ಎಲ್ಲ ಭಕ್ತಾದಿಗಳಿಂದ ನೀವು ಇದು
ಭಕ್ತಾದಿಗಳಿದೆ ಸರ್, ಭಕ್ತಾದಿಗಳು ಸಹಕಾರ ನೀಡ್ತಾ ಇದ್ದಾರೆ.
ಸಹಕಾರ ನೀಡ್ತಿದ್ದಾರೆ,
ಹ್ಞೂ ಹ್ಞೂ
ವರ್ಷ ವರ್ಷ ವಾರ್ಷಿಕೋತ್ಸವ ಮಾಡ್ತಾ ಇದ್ದೀವಿ. ಪ್ರತಿ ತಿಂಗಳು ಅಮಾವಾಸ್ಯೆ ಪೂಜೆ ಮಾಡ್ತಾ ಇದ್ದೀವಿ. ಅಮಾವಾಸ್ಯೆ ಪೂಜೆ ಬಂದ ಕಾಣಿಕೆ ಹಿಂಗೆ ಆರಾಧನೆ ಮಾಡಿ ವಾರ್ಷಿಕೋತ್ಸವ ಮಾಡಿ ಉಳಿದ ಕಾಣಿಕೆ ಭಕ್ತಾದಿಗಳ ಗೋಗರ್ಕಣೆ ಏನೋ ಸಿಮೆಂಟ್ ತಂದು ಕೊಡಪ್ಪ, ದಾನ ಧರ್ಮ ಮಾಡ್ಕೊಡು, ಸಿಮೆಂಟ್ ತೆಗೆದು ಕೊಡಿ, ಇಟ್ಟಿಗೆ ತೆಗೆದು ಕೊಡಿ, ಜಲ್ಲಿ ಕೊಡಿ, ಎಮ್ ಸೆಂಟ್ ಕೊಡಿ ಅಂತ ಕೇಳಿ ಕೇಳ್ಕೊಂಡು ಹಂತ ಹಂತವಾಗಿ
ದಾನ ಧರ್ಮ ಮಾಡ್ತಕ್ಕಂಥ, ಸೇವಾರ್ಥ ಮಾಡ್ತಕ್ಕಂಥದ್ದು.
ಹ್ಞೂ ಹ್ಞೂ
ಕೈಲಾದ ಭಕ್ತಾದಿಗಳು ದೇವ್ರ ಒಕ್ಕಲವರು ಒಕ್ಕಲತನದವರಿಂದ ಇಲ್ಲಿ ಗಂಟ ರಾಜಕೀಯದೇ ಆಗಲಿ ಬೇರೆ ವ್ಯಕ್ತಿಗಳಿಂದ ಒಕ್ಕಲತನದವರಿಂದ ಕ್ರೋಢೀಕರಣ ಮಾಡ್ಕೊಂಡು ಮಾಡ್ಕೊಂಡು
ಹ್ಞೂ ಹ್ಞೂ ಹಾಂ, ಸರಿ ಸರಿ ಸರಿ. ಯಾವ ದೇವಸ್ಥಾನ ಇದೆಯಂತೆ?
ಇಲ್ಲಿ ಸಮಲಿಂಗೇಶ್ವರ, ವೀರಭದ್ರೇಶ್ವರ,
ಹ್ಞೂ.
ವಿಘ್ನೇಶ್ವರ,
ಹಾಂ, ಸರಿ ಸರಿ ಸರಿ.
ನಂಜುಂಡೇಶ್ವರ.
ಹಾಂ ಹಾಂ.
ಊರೊಳಗಡೆ ಹೆಣ್ಣು ದೇವ್ರ ದೇವಸ್ಥಾನ, ಆಲ್ದಮ್ಮನ ದೇವಸ್ಥಾನ ಕೊಂಡು ಊರೊಳಗಡೆ ಮಾಡಿದ್ವಿ.
ಹಿಂದೆ ಈ ದೇವಸ್ಥಾನ ಒಡೆದು ಮೂಡಿದ್ದಂಥ ಒಂದು ಕಲ್ಲಿತ್ತಂತೆ, ಆ ನಿಜನಲ್ಲ?
ಕಲ್ಲನ್ನು ಬಂಡೆ ಮೇಲೆ ಇದ್ದದ್ದು ನಾವು ಚೋ ಆ ಚೋಳರ ಕಾಲದಲ್ಲಿ ಮಾಡಿರೋದು. ಇದಕ್ಕೆ ಏಳ್ನೂರು ವರ್ಷ ಇದೆ ಇತಿಹಾಸ.
ಹ್ಞೂ ಹ್ಞೂ
ನಾವು ನಡ್ಗದ್ದೆ ಒಳಗಿತ್ತಲ್ಲ, ನಮಗೆ ಉದ್ಭವ ಲಿಂಗ ಅಂತಂತ ಕೆಲವರೆಲ್ಲ ಎದ್ದು ಮಾಡಿದ್ರು. ಆಮೇಲೆ ತೆಗೆದಾಗ ಒಂದು ಬಂಡೆ ಕೊಂಡು ಬಂಡೆ ಮೇಲೆ ತಾಪ್ಸಿರೋದು ಇದು.
ಹ್ಞೂ ಹ್ಞೂ
ಒಂದು ಕಲ್ಲು ಬಂಡೆ ಹಾಕೊಂಡ ಮೇಲೆ ತಾಪ್ಸಿರೋದು. ಅದನ್ನು ನಾವು ಕಿತ್ತು ಎತ್ತಿ ಪ್ರತಿಸ್ಥಾಪನೆ, ತಿರ್ಗಿ ಪ್ರತಿಸ್ಥಾಪನೆ ಅದೇ ಜಾಗದ ಪ್ರತಿಸ್ಥಾಪನೆ ಮಾಡಿ
ಹ್ಞೂ ಹ್ಞೂ ಹ್ಞೂ. ನೀವು ಭಕ್ತಾದಿಗಳ ಕಣ್ಣು ಕಾಣಿಸ್ಕೊಂಡು ಇದನ್ನು ಅಭಿವೃದ್ಧಿ ಮಾಡೋಕ್ಕೆ ಹೊರಟಿದ್ದೀರಿ.
ಅಭಿವೃದ್ಧಿ ಮಾಡೋಕ್ಕೆ ಅಂದ್ರೆ ನಾವು ಬರ್ತಿದ್ದ ಸಣ್ಣವರಾಗಿದ್ದಾಗ ಸಣ್ಣವರಾಗಿದ್ದಾಗ ಬರ್ತಾ ಒಂದು ಹೋಗಕ್ಕೆ ದಾರಿ ಇರಲಿಲ್ಲ.
ಹ್ಞೂ
ಗದ್ದೆ ತೇವ್ರ ತೇವ್ರಿ ಮೇಲೆ ಬರ್ತಿದ್ದ ಒಂದು ಒಂದು ಹತ್ತಡಿ ಹತ್ತಡಿ ಜಾಗದಲ್ಲಿತ್ತು ಒಂದು ಕಲ್ಲು ಗುಡಿ. ಎಲ್ಲ ಬಂದಾಗ ಅಂದು ಅಂತಂದಾಗ ಏನೋ ಯಾರು ಪ್ರೇರಣೆ ಯಾವ್ಯಾವ ಟೈಮ್ಗೆ ಏನೇನು ಆಗ್ಬೇಕು ಆ ಟೈಮ್ಗೆ ಭಗವಂತ ಮಾಡಿಸ್ಕೊತಾ ಇದ್ದಾನೆ. ನಮ್ಮ ಕೈಲಿ ಆದಂತೂ ಮಾಡ್ತಾ ಇದೀವಿ ನಾವು ಸೇವಾ ಕೊಡಿ.
ಹ್ಞೂ ಹ್ಞೂ ಕಪಿಲಾ ನದಿ ತೀರದಲ್ಲಿದೆಯಂತೆ ಇದು ದೇವಸ್ಥಾನ.
ಕಪಿಲ ನದಿ ನೂರ ನೂರು ಮೀಟ್ರಲ್ಲಿ ಇದೆ.
ಹ್ಞೂ ಹ್ಞೂ ಹ್ಞೂ
ಕಪಿಲ ನದಿ ನಮ್ಮ ದೇವಸ್ಥಾನಕ್ಕೂ ಇದು ನದಿಗೂ ನೂರೇ ಮೀಟ್ರ್ ವ್ಯತ್ಯಾಸ.
ಹ್ಞೂ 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 ಸರಿ, ನೀವು ಏನಾಗಿದ್ದೀರಿ ಸರ್ ಈ ದೇವಸ್ಥಾನದಲ್ಲಿ?
ಈ ಸಮಿತಿ ಅಧ್ಯಕ್ಷನಾಗಿದ್ದೀನಿ, ಶಿವಸ್ವಾಮಿ ಅಂತೇಳಿ.
ನಿಮ್ಮ ಹೆಸರು? ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ಸಮಿತಿಯ ಸದಸ್ಯರಾಗಿದ್ದೇವೆ, ಮಹೇಶ್ ಅಲಿಯಾಸ್ ಸಿದ್ದಪ್ಪ ಅಂತೇಳಿ, ಹಾಲತ್ತೂರು ಗ್ರಾಮದವರು.
Thank you.